ಎಷ್ಟು ಅಂತ ತಿನ್ಲಿ ನಾನು? ಬೇಡ ಬೇಡ ಅಂತ ಅಂದ್ರು ಕೇಳೋದೇ ಇಲ್ಲ. ಮಗ ಸೊಸೆ ಇಬ್ರು ಸೇರ್ಕೊಂಡು.
ನನಗೆ ಯಾರನ್ನಾದ್ರೂ ನನ್ನ ಕಣ್ಮುಂದೆ ಬಂದ್ರೆ ಇವಾಗ ಹಂಗೆ ಚಚ್ಚಿ ಬಿಸಾಕ್ಬಿಡ್ಲಾ ಅಂತ ಅನಿಸ್ತಾ ಇದೆ. ನನ್ನ ಕಷ್ಟ. ಅಯ್ಯೋ.
ಏ ಚಿನ್ನ, ಏನೇ ಮಾಡ್ತಿದ್ಯಾ ನಿಂತ್ಕೊಂಡು?
ನಿನಗೋಸ್ಕರ ತುಂಬ ಸಮಯನ ಕೊಡ್ತೀನಿ ನಾನು.
ಅಷ್ಟು ದೇವ್ರೆ, ಇವ್ನ ಮುಖಕ್ಕಿಷ್ಟು, ಇವನ್ಗೊಂದ್ ಸ್ವಲ್ಪ ಮಾನ ಮರ್ಯಾದೆ ಇಲ್ಲ. ಯಾವಾಗಲೂ ಜಲ್ಸಿಸ್ಕೊಂಡು.
ನನ್ನ ಜೊತೆ ಮಾತನಾಡು, ಕೇಳೆ ಕೇಳೆ ನನ್ನ ಹಾಡು, ಕೇಳೆ ನನ್ನ ಹಾಡು.
ಅಯ್ಯೋ, ಅಯ್ಯೋ, ಅಯ್ಯೋ. ನಿಮ್ಗೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಅಂತ ಏನಾದ್ರೂ ಗೊತ್ತಿದ್ಯಾ? ಇದ್ರಲ್ವಾ ಗೊತ್ತಾಗೋದು ನಿಮ್ಗೆ?
ಹಾಳಾದ್ ಗಂಡನ್ ಮನೆ ಇದು. ಒಂದು ಬಾತ್ರೂಮ್ ಗತಿ ಇಲ್ಲ ಇಲ್ಲಿ. ಇಷ್ಟು ದೊಡ್ಡದಾಗಿ ಮನೆ ಕಟ್ಕೊಂಡಿದ್ದಾರೆ, ಒಂದು ಬಾತ್ರೂಮ್ ಕಟ್ಸಕ್ಕಾಗ್ಲಿಲ್ವಾ? ಹೊಟ್ಟೆ ಬೇರೆ ಗುಡ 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 ಅಂತ ಇದೆ. ನಮ್ಮತ್ತೆ ಬೇರೆ ಇರ ಬರೋದೆಲ್ಲ ತಗೊಬಂದು ನನಗೆ ಸುರಿದ್ರು. ಎಷ್ಟು ಅಂತ ತಿನ್ಲಿ ನಾನು? ಬೇಡ ಬೇಡ ಅಂತ ಅಂದ್ರು ಕೇಳೋದೇ ಇಲ್ಲ. ಅವ್ರ ಮಗನು ಹೀಗೆ ತಿನ್ಸಿ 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 ಡುಮ್ಮನ್ ಮಾಡಿ ಕೂರ್ಸಿದ್ದಾರೆ. ಅದೇ ರೀತಿ ನನ್ನನ್ನು ಮಾಡ್ಬೇಕಂತ ಆಸೆ ಏನೋ ಅವ್ರಿಗೆ. ಮಗ ಸೊಸೆ ಇಬ್ರು ಸೇರ್ಕೊಂಡು ಕುತ್ಕೊಂಡು ಚೆನ್ನಾಗಿ ತಿನ್ಲಿ ಅಂತ. ಛೇ, ನನ್ನ ಬ್ಯೂಟಿ ಏನಾಗ್ಬೇಕು? ಇಷ್ಟು ವರ್ಷದಿಂದ ಎಷ್ಟು ಕಷ್ಟಪಟ್ಟು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಈ ಬ್ಯೂಟಿನ. ಇವಾಗ ತಿನ್ಸಿ ತಿನ್ಸಿ ದಪ್ಪ ಮಾಡ್ಬಿಟ್ರೆ ಅಯ್ಯಯ್ಯೋ ಡುಮ್ಮಿ ಡುಮ್ಮಿ ಅಂತ ಕರೆಯಕ್ಕೆ ಶುರು ಮಾಡ್ತಾರೆ ನನ್ನನ್ನ. ಬೇರೆಯವ್ರಿರ್ಲಿ, ಈ ಮನೇಲಿ ಇದ್ದಾಳಲ್ಲ ನನ್ನ ನಾದ್ನಿ ಅಂತ ಅನ್ಸ್ಕೊಂಡಿರೋಳು ನನ್ನ ಫ್ರೆಂಡು ಆ ನಂದಿನಿ, ಅವಳು ಎಷ್ಟು ಸ್ಲಿಮ್ ಆಗಿ ಮೇಂಟೈನ್ ಮಾಡಿದ್ದಾರೆ ಬಾಡಿನ. ನಾನೇನಾದ್ರು ತಿನ್ಬಿಟ್ಟು ಡುಮ್ಮಿ ಆಗ್ಬಿಟ್ರೆ ಮುಗೀತು, ಅವಳೊಬ್ಳೆ ಅವಳೊಬ್ಳೆ ಸಾಕು ನನ್ನ ಆಡ್ಕೊಂಡು ನಗೋದಕ್ಕೆ. ಇಲ್ಲಪ್ಪ ಇಲ್ಲ, ಹಾಗಾಗ್ಬಾರ್ದು. ಇನ್ಮೇಲೆ ಕಮ್ಮಿ ತಿನ್ಬೇಕು ನಾನು. ಇವರೇ ತಿನ್ ಸಾಯ್ಲಿ ಎಲ್ಲ. ನನಗೇನಾದ್ರು ಜಾಸ್ತಿ ಹಾಕಿದ್ರೆ ತಗೊಂಡೋಗಿ ನನ್ನ ಗಂಡ ಅಂತ ಇದ್ದಾನಲ್ಲ ಅವನಿಗೆ ಕೊಡ್ತೀನಿ. ಇವಾಗ ಏನ್ ಮಾಡೋದು? ಬಾತ್ರೂಮ್ಗೆ ಎಲ್ಲಿ ಹೋಗೋದು ನಾನು? ಅಯ್ಯೋ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ನೋಯ್ತಿದ್ಯೆ. ಅಯ್ಯೋ ದೇವ್ರೇ, ನನ್ನ ಕಷ್ಟ ನಿನಗೆ ಕಾಣಿಸ್ತಿಲ್ವಾ? ಅಯ್ಯೋ ಆಗ್ತಿಲ್ಲ ನನಗೆ ಸಂಕಟ. ನನಗೆ ಯಾರನ್ನಾದ್ರೂ ನನ್ನ ಕಣ್ಮುಂದೆ ಬಂದ್ರೆ ಇವಾಗ ಹಂಗೆ ಚಚ್ಚಿ ಬಿಸಾಕ್ಬಿಡ್ಲಾ ಅಂತ ಅನಿಸ್ತಾ ಇದೆ. ನನ್ನ ಕಷ್ಟ. ಅಯ್ಯೋ
ಏ ಚಿನ್ನ, ಏನೇ ಮಾಡ್ತಿದ್ಯಾ ನಿಂತ್ಕೊಂಡು?
ಅದೇನಿಲ್ಲ ಕಣೆ ಚಿನ್ನ, ನಿನ್ನ ಹತ್ರ ಮಾತಾಡಬೇಕು ಅಂತ ಅವಾಗಲಿಂದ ಎಷ್ಟು ಕಾಯ್ತಿದ್ದೆ ಗೊತ್ತಾ? ನಮ್ಮಮ್ಮ ಇದ್ರು, ನನ್ನ ತಂಗಿ ಇದ್ಲು, ಅದಕ್ಕೆ ಮಾತಾಡೋಕ್ಕಾಗಲಿಲ್ಲ. ನಿನಗೂ ಬೇಜಾರಾಗಿರುತ್ತೆ ಅಂತ ನನಗೆ ಗೊತ್ತು. ನನ್ನ ಹತ್ರನೂ ಮಾತಾಡೋದಕ್ಕೆ ನಿನಗೆ ಸಮಯ ಬೇಕು, ನನಗೆ ಗೊತ್ತು. ಕೆಲವು ಗಂಡಸರು ಹೆಂಡತಿಗಾಗಿ ಸಮಯನೇ ಕೊಡೋದಿಲ್ಲ, ಆದರೆ ನಾನು ಆ ರೀತಿ ಅಲ್ಲ, ನಿನಗೋಸ್ಕರ ತುಂಬ ಸಮಯನೇ ಕೊಡ್ತೀನಿ ನಾನು.
ಅಯ್ಯೋ ದೇವ್ರೆ, ಇವ್ನ ಮುಖಕ್ಕಿಷ್ಟು, ಇವನ್ಗೊಂದು ಸ್ವಲ್ಪ ಮಾನ ಮರ್ಯಾದೆ ಇಲ್ಲ. ಯಾವಾಗಲೂ ಜಲ್ಸಿಸ್ಕೊಂಡು ಹಿಂದಿಂದನೇ ಬರ್ತಿರ್ತಾನೆ. ನನ್ನ ಕಷ್ಟ ನನಗಿಲ್ಲಿ, ಹೊಟ್ಟೆ ಬೇರೆ ಕೂಡ ಕೂಡ ಅಂತ ಅಂತ ಇದೆ. ಇವನಜ್ಜಿ ಇವ್ನಿಗೇನು ಗೊತ್ತಾಗ್ಬೇಕು?
ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಕೇಳೆ ಕೇಳೆ ನನ್ನ ಹಾಡು, ಕೇಳೆ ನನ್ನ ಹಾಡು.
ಅಯ್ಯೋ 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 ಅಯ್ಯೋ, ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅಂತ ಏನಾದ್ರೂ ಗೊತ್ತಿದ್ಯಾ? ಇದ್ರಲ್ವಾ ಗೊತ್ತಾಗೋದು ನಿಮಗೆ.
<laughs> ಏನೇ ಹೇಳ್ತಿದ್ಯಾ ನೀನು? ಮಾನ ಮರ್ಯಾದೆನಾ? ಏನಾಯ್ತು ಇವಾಗ ಅಂಥದ್ದು? ಹಾಂ, ಸ್ವಲ್ಪ ಪ್ರೀತಿಯಿಂದ ಮಾತಾಡೋಣ ಅಂತ ಬಂದಪ್ಪ ನಿನ್ನ ಹತ್ರ. ಇವಾಗ ನೋಡಿದ್ರೆ ನನಗೆ ಬೈತಿದ್ಯಲ್ಲ. ಎಷ್ಟೋ ಹೆಣ್ಮಕ್ಳು ಗಂಡ ಒಂದೆರಡು ಪ್ರೀತಿ ಮಾತಾಡಲ್ವಲ್ಲ ನನ್ನ ಜೊತೆ ಅಂತ ಜಗಳ ಮಾಡ್ತಾರೆ. ಆದರೆ ನಾನು ನನಗೆ ಸಮಯ ಮಾಡ್ಕೊಂಡು ನಿನ್ನ ಹತ್ರ ಪ್ರೀತಿಯಿಂದ ಮಾತಾಡೋಣ ಅಂತ ಬಂದರೆ ನೀನು ನನ್ನನ್ನು ಬೈತಿದ್ಯಲ್ಲೇ.
ನನಗೆ ಇವೆಲ್ಲ ಇಷ್ಟ ಆಗೋದಿಲ್ಲ. ಇಷ್ಟ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ.
ಇಷ್ಟ ಆಗೋದಿಲ್ವಾ? ಯಾಕೆ ಇಷ್ಟ ಆಗೋದಿಲ್ಲ? ಓ, ಗೊತ್ತಾಯ್ತು ಬಿಡು, ನಿನಗೆ ಬರೀ ಮಾತಾಡ್ತಾ ಇದ್ರೆ ಇಷ್ಟ ಆಗೋದಿಲ್ಲ, ಮುದ್ದು ಮಾಡಿದ್ರೆ ಇಷ್ಟ ಆಗ್ಬೋದು ಅಲ್ವೇನೆ?
ರೀ, ಸುಮ್ ಹೋಗ್ರಿ ನೀವು. ಬಂದ್ಬಿಟ್ರು ಮುದ್ದಂತೆ ಮುದ್ದು. ಇದಕ್ಕೆಲ್ಲ ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ.
ಏನೇ ಹೇಳ್ತಿದ್ದೀಯ ರಮ್ಯಾ? ಬೇರೆ ಯಾರು ನೋಡ್ಕೋಬೇಕಾ? ತಾಳಿ ಕಟ್ಟಿರೋದು ನಿನಗೆ, ಬೇರೆ ಯಾರು ನೋಡ್ಕೊ ಅಂತ ಹೇಳ್ತೀಯಲ್ಲೇ. ನಾನು ಇಷ್ಟೊಂದು ಪ್ರೀತಿ ಮಾಡ್ತಿದ್ದೀನಪ್ಪ, ಒಂದೆರಡು ಪ್ರೀತಿಯಿಂದ ಮಾತಾಡಬಾರ್ದೇನೆ? ನನ್ನ ಮೇಲೆ ಸ್ವಲ್ಪ ಪ್ರೀತಿ ತೋರಿಸ್ಬಾರ್ದ ನೀನು?
ನೋಡಿ ನೋಡಿ ನೋಡಿ, ದೂರ ದೂರ ನಿಂತ್ಕೊಂಡು ಮಾತಾಡಿ ನೀವು. ಹತ್ರದಲ್ಲಿ ಬಂದ್ರೆ ಸರಿ ಇರೋದಿಲ್ಲ ನೋಡಿ.
ಯಾಕೆ ಚಿನ್ನ ಹೆಂಗಂತ್ಯ? ಹತ್ರ ಬಂದರೆ ಒಂದು ಮೈಲ್ ದೂರ ಹೋಗ್ತೀಯಲ್ಲ. ನನಗೆ ಗಂಡ ಕಣೆ.
ಹೊಟ್ಟೆ ನೋವು ರೀ ನಂಗೆ, ಹೊಟ್ಟೆ ನೋವು. ಅಲ್ಲ, ಇಷ್ಟು ದೊಡ್ಡ ಮನೆ ಕಟ್ಸಿದ್ದೀರಲ್ಲ, ಒಂದ್ ಚಿಕ್ಕ ಬಾತ್ರೂಮ್ ಕಟ್ಸಕ್ಕಾಗ್ಲಿಲ್ವಾ ನಿಮ್ ಕೈಲಿ? ನಿನ್ನೆಯಿಂದ ತಿಂದು ತಿಂದು ಸಾಕಾಗೋಗಿದೆ. ಎಲ್ಲಿ ತುಂಬಿಸ್ಕೊಳ್ಳಿ ಹೊಟ್ಟೆ ಒಳಗಡೆ ನಾನು? ಅಯ್ಯೋ ರಾಮ, ನಾನಿವಾಗ ಬಾತ್ರೂಮ್ಗೆ ಹೋಗ್ಬೇಕು. ನೀವೆಲ್ಲ ಎಲ್ಲಿ ಹೋಗ್ತೀರಾ? ಏನ್ ಮಾಡ್ತೀರಾ ನೀವೆಲ್ಲ? ಅದನ್ನಾದ್ರೂ ಹೇಳಿ.
ಓ, ಅದ ನಿನ್ ಸಮಸ್ಯೆ.
ರಂಗಣ್ಣ, ಏನಪ್ಪ ಏನಾಯ್ತು? ಯಾಕಮ್ಮ ರಮ್ಯ ಹಂಗ್ ಕೂತ್ಕೊಂಡೆ?
ಅಮ್ಮ, ಅದೇನಿಲ್ಲ, ರಮ್ಯಾ ಬಾತ್ರೂಮ್ಗೆ ಹೋಗ್ಬೇಕಿತ್ತಂತಮ್ಮ, ಅದಕ್ಕೆ ಬಾತ್ರೂಮ್ ಇಲ್ವಾ ಅಂತ ಕೇಳ್ತಿದ್ಲು.
ಅದು ರಮ್ಯಾ, ನಮ್ಮ ಮನೇಲಿ ಬಾತ್ರೂಮ್ ಇಲ್ಲ ಕಣಮ್ಮ, ಹಳ್ಳಿ ಅಲ್ವಾ. ಈ ಮನೆ ಕಟ್ಟೋ ಟೈಮಲ್ಲಿ ಬಾತ್ರೂಮ್ ಕಟ್ಟಬೇಕು ಅಂತ ನಮ್ಗೆ ಐಡಿಯಾನೇ ಉಳಿಲಿಲ್ಲ. ಹಳೆ ಕಾಲದಲ್ಲೆಲ್ಲ ಬಾತ್ರೂಮ್ ಎಲ್ಲಿತ್ತು ಹೇಳು? ಈ ಮನೆನೂ ಕೂಡ ತುಂಬಾ ಹಳೇದೆ. ಇವಾಗ ಮದುವೆಗೆ ಅಂತ ಪೇಂಟ್ ಮಾಡ್ಸಿದೀವಿ ಅಷ್ಟೇ. ಅಯ್ಯೋ ಅಲ್ಲ ಅತ್ತೆ, ಇವಾಗ ಬಾತ್ರೂಮ್ ಹೋಗ್ಬೇಕಾದ್ರೆ ಎಲ್ಲಿ ಹೋಗೋದ್ ಮತ್ತೆ? ಇನ್ನೆಲ್ಲಮ್ಮ, ಅಷ್ಟು ವಿಶಾಲವಾದ ಜಾಗ ಇದೆ. ಹಳ್ಳಿಲಿ ವಿಶಾಲವಾದ ಜಾಗ ಅಂದ್ರೆ ನಿನಗೆ ಅರ್ಥ ಆಗ್ಬೇಕಲ್ವಾ? ಏನು? ಹೌದಮ್ಮ ರಮ್ಯಾ, ನಮ್ಮೂರಲ್ಲಿ ಎಲ್ಲರೂ ಅಷ್ಟೇನೆ, ಹೊಲ್ದತ್ರನೋ ಗದ್ದೆ ಹತ್ರನೋ ಹೋಗ್ಬಿಟ್ಟು ಬರ್ತಾರೆ. ಇವಾಗ ನೀನ್ ಕೂಡ ಅಷ್ಟೇ ರಮ್ಯಾ, ಒಂಚೂರು ನೀರ್ ತಗೊಂಡು ಹೊಲ್ದತ್ರನೋ ಗದ್ದೆ ಹತ್ರನೋ ಹೋಗು. ಬೇಕಾದ್ರೆ ನಮ್ಮ ರಂಗಣ್ಣನ ಕರ್ಕೊಂಡು ಹೋಗು. ರಂಗ, ರಮ್ಯನ್ ಪಾಪ ಕರ್ಕೊಂಡು ಹೋಗು. ಮದ್ವೆಗೆ ಹೊಸದ್ರಲ್ಲಿ ಹಾಗೆಲ್ಲ ಹೊರಗಡೆ ಹೋಗ್ಬಾರ್ದು, ಜೊತೆಗೆ ಯಾರು ಇರ್ಬೇಕು. ನಾನೇ ಹೋಗ್ತಿದ್ದೆ, ಆದ್ರೆ ಒಲೆ ಮೇಲೆ ಅನ್ನ ಇಟ್ಬಿಟ್ಟಿದೀನಿ. ಅನ್ನ ಇವಾಗ ಅರ್ಧಕ್ಕೆ ಆಫ್ ಮಾಡಂಗೂ ಇಲ್ಲ. ಆಫ್ ಮಾಡಿದ್ರೆ ಮುಗ್ಲಕ್ಕೆ ಆಗ್ಬಿಡುತ್ತೆ, ಯಾರು ತಿನ್ನಕ್ಕಾಗಲ್ಲ. ಆಮೇಲೆ ಅನ್ನ ಬೇರೆ ಜಾಸ್ತಿ ಇಟ್ಬಿಟ್ಟಿದೀನಿ, ಅದಕ್ಕೆ ಕರ್ಕೊಂಡು ಹೋಗೋ ರಂಗ. ಹೋಗಮ್ಮ ರಮ್ಯಾ, ಏನಾಗಲ್ಲ, ಗಂಡ ತಾನೇ, ಹೋಗ್.
ಏನೋ ಅಲ್ಲ, ಏನ್ ಹೇಳ್ತಿದ್ದೀರಾ ನೀವು? ಅಲ್ಲ, ಇವ್ರನ್ನ ಕರ್ಕೊಂಡು ಹೋಗೋದಾ? ಅತ್ತೆ ನೋಡಿ ಅತ್ತೆ, ನನಗೆ ಇದೆಲ್ಲ ಮುಜುಗರ ಆಗುತ್ತೆ, ನೀವು ಬನ್ನಿ ನನ್ನ ಜೊತೆ. ಇಲ್ಲ ಕಣಮ್ಮ ರಮ್ಯ, ಹೇಳದ್ನಲ್ಲ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ ಕಣಮ್ಮ. ನನ್ನ ಮಗಳಿಗೆ ಹೇಳೋಣ ಅಂದ್ರೆ ಗಂಡನ್ ಕರ್ಕೊಂಡು ಎಲ್ಲ ಹೋಗೋಳ ಆಚೆ. ಓ, ಏನ್ ಮಾಡೋದು? ಏನಾಗಲ್ಲ ಹೋಗಮ್ಮ, ರಂಗ ಕರ್ಕೊಂಡು ಹೋಗ. ಏನಪ್ಪ ನೀ, ನಾನು ಅನ್ನಲ್ಲ ಊನು ಅನ್ನಲ್ಲ, ಹೆಂಡ್ತಿರ್ ಕರ್ಕೊಂಡು ಹೋಗಕ್ಕೇನೋ ನಿಂಗೆ?
ಹಂಗೇನಿಲ್ಲಮ್ಮ, ರಮ್ಯನೇ ನಾಚ್ಕೋತಿದ್ದಾಳೆ ಅದಕ್ಕೇನೆ.
ಹೊಸದ್ರಲ್ಲಿ ರಾಜ್ಕಡೆ ನಾಚ್ಕೋತಾಳಪ್ಪ. ಯಾಕಮ್ಮ ರಮ್ಯ ನಾಚಿಕೆ? ನಾನು ನನ್ನ ಗಂಡ ಮದುವೆ ಆದಾಗ, ಅಂದ್ರೆ ನಿಮ್ಮ ಮಾವ ನಾನು ಮದುವೆ ಆದಾಗ ಇಬ್ರು ಜೊತೆಗೆ ಹೋಗ್ತಿದ್ವಿ ಚೊಂಬಿಡ್ಕೊಂಡು. ಅದ್ರಾಗ ಏನಾಯ್ತಮ್ಮ, ಹೋಗ್ಬಿಟ್ಟು ಬರ್ರಿ. ಈ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚಿಕೆ ಅಂತಾರಲ್ಲ, ಹಂಗಿರ್ಬೇಕು. ಗಂಡ ಹೆಂಡತಿ ಅಂದ್ಮೇಲೆ ಒಬ್ರಿಗೊಬ್ರು ಎಲ್ಲ ಹಂಚ್ಕೋಬೇಕು. ಈ ಮುಜುಗರ ಗಿಜ್ಗರ ಎಲ್ಲ ಏನು ಇರಬಾರ್ದು. ಹೋಗ್ರಿ ಹೋಗ್ರಿ, ನಾನು ಒಲೆ ಮೇಲೆ ಅನ್ನಕ್ಕಿಟ್ಟಿದ್ದೀನಿ, ನಾನು ನೋಡ್ಕೊತಿದ್ದೀನಿ. ಹೋಗ ರಂಗ, ಕರ್ಕೊಂಡೋಗ.
ರಮ್ಯಾ.
ಏ ಸುಮ್ನೆ ಹೋಗ್ರಿ ನೀವು. ನೀವೇನಾದ್ರೂ ಇವಾಗ ನನ್ನ ಹಿಂದೆ ಬಂದ್ರೆ ಸುಮ್ನಿರಲ್ಲ ನೋಡಿ. ಆಮೇಲೆ ಯಾವ ಕಡೆ ದಾರಿ ನಿಮ್ ಹೊಲಕ್ಕೆ?
ರಮ್ಯಾ, ನನ್ನ ಮಾತು ಕೇಳು, ತುಂಬಾ ದೂರ ಇದೆ ಹೊಲ, ನೀನೊಬ್ಳೆ ಹೋಗೋದು ಸರಿ ಇರಲ್ಲ ಅಂತ ಅಮ್ಮ ಹೇಳಿದ್ರಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ. ಏನ್ ಸರಿ ಇರೋದಿಲ್ಲ, ಏನಾಗ್ಬಿಡುತ್ತೆ? ಏನ್ ಯಾವ್ದಾದ್ರು ದೆವ್ವ ಗಿವ್ವ ಬಂದು ನೆಟ್ಕೊಂಡ್ಬಿಡುತ್ತ ನನಗೆ?
ಅದು ಹಂಗಲ್ಲ ರಮ್ಯಾ, ನನ್ನ ಮಾತು ಕೇಳು, ನಾನು ಬರ್ತೀನಿ ಬಾ ನಿನ್ ಜೊತೆ. ಆಮೇಲೆ ನಿನ್ಗೊಂದು ವಿಷಯ ಗೊತ್ತಿಲ್ಲ, ನಮ್ಮ ತೋಟದಲ್ಲಿ ಅವಾಗವಾಗ ದೆವ್ವದ ಸೌಂಡು, ಗೆಜ್ಜೆ ಸೌಂಡು, ಏನೋ ಯಾರೋ ಕೂಗ್ದಂಗೆ ಈ ರೀತಿ ಎಲ್ಲ ಶಬ್ದ ಆಗ್ತಿರುತ್ತೆ ಅಂತ ಹಳ್ಳಿ ಜನಗಳು ಹೇಳ್ತಾರೆ.
ಏನೋ ನನಗೆ ಈ ಥರ ಎಲ್ಲ ಹೇಳಿ ಏನು ಎದುರಿಸೋದೇನು ಬೇಕಾಗಿಲ್ಲ. ನನಗೆ ಗೊತ್ತು ನೀವು ನಾಟಕ ಮಾಡ್ತಿದ್ದೀರಾ ಅಂತ. ಯಾವ ದೆವ್ವನೂ ಇಲ್ಲ, ಯಾವ ಪಿಶಾಚಿನೂ ಇಲ್ಲ ಅಲ್ಲಿ.
ಇಲ್ಲ ರಮ್ಯಾ, ನಿಜವಾಗ್ಲೂ. ಇವಾಗ ಏನಾದ್ರೂ ನೀನ್ ನನ್ನ ಮಾತು ಕೇಳ್ದೇನೆ ಒಬ್ಳೆ ಹೋದೆ ನೋಡ, ಆಮೇಲೆ ರಾತ್ರಿ ಏನಾಗುತ್ತೆ ಅಂತ.
ಏನು ಏನಾಗ್ಬಿಡುತ್ತೆ?
ಮೊದ್ಲೇ ಮದ್ವೆ ಆಗಿ ನಮ್ಮಿಬ್ರದ್ದು ಬರೀ 3 ದಿನ ಆಗಿದೆ. ಇನ್ನು ಹಸಿ ಮೈ ಹಸಿ ಮೈ ಇಟ್ಕೊಂಡು ಹೊರ್ಗಡೆಲ್ಲ ಹೋಗ್ಬಾರ್ದು ಒಬ್ಳೊಬ್ಳೆ. ಇಂಥ ಸಮಯದಲ್ಲಿ ದುಷ್ಟಶಕ್ತಿಗಳು ಬೇಗ ಮೈಗೆ ಸೇರ್ಕೊಂಡ್ಬಿಡುತ್ತಂತೆ. ಬೇಕಾದ್ರೆ ನಿಮ್ಮಮ್ಮನ್ ಕೇಳಿ ನೋಡು.
ಛೇ, ಸರಿ ಆಯ್ತು, ನಡೀರಿ.
ಇರು ಒಂದ್ ನಿಮಿಷ, ನೀರ್ ತಗೊಂಡ್ಬರ್ತೀನಿ ಚೊಂಬಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮತ್ತು ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ಟರೆ ಮಾತ್ರನೇ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರೋದಕ್ಕೆ ಸಾಧ್ಯ. ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾವು ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರೋದಿಲ್ಲ. ಆಲ್ ಅಂತ ಕೊಟ್ಟರೆ ಮಾತ್ರನೇ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ಬೆಳಿಗ್ಗೆನೇ ವಿಡಿಯೋ ಹಾಕಿದಿದ್ರೆ ಬೆಳಿಗ್ಗೆನೇ ವಿಶ್ ಮಾಡಬೇಕು ಅಂದ್ಕೊಂಡೆ. ನೈಟ್ ಆಗ್ತಾ ಇರೋದ್ರಿಂದ ಲೇಟಾಗಿ ವಿಶ್ ಮಾಡ್ತಿದ್ದೀನಿ, ದಯವಿಟ್ಟು ಸಾರಿ. ಮುಂದಿನ ವಿಡಿಯೋದಲ್ಲಿ ನಾಳೆ ಬೆಳಿಗ್ಗೆ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ನೆಕ್ಸ್ಟ್ ಎಪಿಸೋಡ್ ಏನಿದೆ ಅಂತ ಕಾಯ್ತಾ ಇರಿ. ಹಾಗೆ ನಮ್ಮ MSN Bangalore cartoon ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಅದರಲ್ಲೂ ಕೂಡ ನಾನು ಮಾರ್ನಿಂಗ್ ವೀಡಿಯೋನ ಹಾಕ್ತೀನಿ. ಹಾಗೆ MSN cartoon ಚಾನಲಲ್ಲಿ ನಾನೊಂದು ಮೂವಿ ಸ್ಟೋರಿನ ಹಾಕ್ತೀನಿ ಅಂತ ಹೇಳಿದ್ದೆ ಅಲ್ವಾ?
ನಾನು ಒಂದು ಫಿಲಮ್ ಸ್ಟೋರಿನ ಹಾಕಬೇಕು ಅಂತ ಇದ್ದೀನಿ. ಯಾವುದಪ್ಪ ಅಂತ ಅಂದರೆ ಮೊಗ್ಗಿನ ಮನಸ್ಸು. ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ. ಮೊಗ್ಗಿನ ಮನಸ್ಸು ಒಳ್ಳೆ ಸ್ಟೋರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. MSN cartoon ಚಾನಲಲ್ಲಿ ನಾನು ಫಿಲಮ್ ಸ್ಟೋರಿನ ಹಾಕ್ತಾ ಇದ್ದೀನಿ. ಸೇಮ್ ಡೀಟೋ ಹಾಗೆ ಇರೋದಿಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ಜಸ್ಟ್ ನಾನು ಟಾಪಿಕ್ ಮಾತ್ರ ತೊಗೊಳ್ತಾ ಇದ್ದೀನಿ ಅಷ್ಟೇ, ಫುಲ್ ಸ್ಟೋರಿನ ತಗೊಳ್ಳೋದಿಲ್ಲ. ನೀವೆಲ್ಲರೂ ನೋಡೋಕೆ ಕಾಯ್ತಾ ಇರ್ತೀರ ಅಂತ ನನಗೆ ಗೊತ್ತು. ಆದಷ್ಟು ಬೇಗ ಹಾಕ್ತೀನಿ, ನೋಡೋಣ. ನಾಳೆನೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಕಾಯ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.